ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion tec. ಇವತ್ತಿನ ವಿಡಿಯೋದಲ್ಲಿ ನಾನು ಉಷಾ ಮಿಷಿನ್ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸುಮಾರು ಜನ ಕೇಳ್ತಾ ಇದ್ರಿ ನಮಗೆ ಆಫರ್ ಇಲ್ವಾ, ಉಷಾ ಮಿಷಿನ್ ಮೇಲೆ ಆಫರ್ ಇಲ್ವಾ ಅಂತ ಸುಮಾರು ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತು ಒಂದು ಆಫರ್ನ ಬಿಟ್ಟಿದ್ದೀನಿ. ಆದರೆ ಆಲ್ಮೋಸ್ಟ್ ನಾನು ಆಫರ್ನ ಬಿಟ್ಟಿದ್ದೀನಿ. ಸೊ ಸುಮಾರು ಜನ ಮತ್ತೆ ಹೊಸ ಹೊಸಬ್ರು ನೋಡ್ತಾ ಇರ್ತಾರಲ್ವಾ, ಸೊ ಅವರು ಕೂಡ ಸುಮಾರು ಜನ ಕೇಳ್ತಾ ಇದ್ರಿ ಆಫರ್ ಇಲ್ವಾ ಉಷಾ ಮಿಷಿನ್ ಮೇಲೆ ಅಂತ. ಸೊ ಹಾಗಾಗಿ ಇವತ್ತು ಒಂದು ಒಳ್ಳೆ ಆಫರ್ನ ಕೊಡ್ತಾ ಇದ್ದೀನಿ. ಸೊ because ಏನಾದರೆ ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗಿದೆ ಅಲ್ವಾ, ಹಾಗಾಗಿ ನಿಮಗೆ ಸ್ವಲ್ಪ ಕಮ್ಮಿ ಬೆಲೆಯಲ್ಲಿ ನಿಮಗೆ ಮಿಷಿನ್ ಅನ್ನೋದು ಸಿಗ್ತಾ ಇದೆ. ಸೊ ಫಸ್ಟು ಸ್ವಲ್ಪ ರೇಟ್ ಜಾಸ್ತಿ ಇತ್ತು, ಸೊ ಇವಾಗ ನಿಮಗೆ ಸ್ವಲ್ಪ ಆಲ್ಮೋಸ್ಟ್ ಸ್ವಲ್ಪ ಕಮ್ಮಿ ಆಗಿದೆ. ಸೊ ಎಷ್ಟಿತ್ತು ಹಾಗೆ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳ್ಬಿಟ್ಟು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಹಾಗೆ ಸೊ ಉಷಾ ಮಿಷಿನ್ ಬಗ್ಗೆನೂ ಕೂಡ ನಿಮಗೆ ಯಾವ ರೀತಿಲಿ ವರ್ಕ್ ಮಾಡುತ್ತೆ ಅನ್ನೋದನ್ನ ಕೂಡ ಇವತ್ತು ಡೀಟೇಲ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇಲ್ಲ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ, ನೋಡದೇ ಇರೋರು ಕೂಡ ನೋಡಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಇನ್ನು ಉಷಾ ಮಿಷಿನ್ ಯಾರ ಮನೆಗಿಲ್ಲ ಹೇಳಿ, ಪ್ರತಿ ಒಂದು ಮನೆಗೂ ಕೂಡ ಉಷಾ ಮಿಷಿನ್ ಇದ್ದೇ ಇರುತ್ತೆ. ಸೊ ಸಣ್ಣ ಹೊಲಿಗೆ ಹಾಕೊಳ್ಳಿಕ್ಕೆ ಅಂತ ಕೂಡ ಮಿಷಿನ ಮಡಗಿರ್ತಾರೆ. ಅಂದ್ರೆ ಉಷಾ ಅಂತಾನೆ ಏನಿಲ್ಲ. ಸೊ ಅವ್ರಿಗೆ ಯಾವ್ದೆಲ್ಲ ಇಷ್ಟ ಆಗುತ್ತೋ, ಸೊ ಕೆಲವರು ಮೆರಿಟ್ ಕೇಳ್ತಾರೆ, ಕೆಲವರು ಡರ್ಬಿ ಕೇಳ್ತಾರೆ, ಕೆಲವ್ರು ಬಂದ್ಬಿಟ್ಟು ನಾಗ್ಪಾಲ್ ಕೇಳ್ತಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಕಂಪ್ನಿ ತುಂಬಾ ಇಷ್ಟ ಆಗಿರುತ್ತೆ. ಆ ಸಾಮಾನ್ಯವಾಗಿ ಒಂದು ಮಿಷಿನ್ ಅಂತ ಆಲ್ಮೋಸ್ಟ್ ಎಲ್ಲರ ಮನೆಗೂ ಇರುತ್ತೆ. ಯಾಕಂದ್ರೆ ಎಷ್ಟೊಂದು ಜನ ಇವಾಗೆಲ್ಲ ಆ ಒಂದು ಒಂದು ಹೊಲಿಗೆ ಹಾಕೊಡ್ಲಿಕ್ಕೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಸೊ ಒಂದು ನೈಟಿ ಹೊಲಿಗೆ ಹಾಕಲಿಕ್ಕೆ ಇವಾಗ ಕೆಲವ್ರು ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೂಡ ತಗೊಳ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಯಾಕೆ ಐವತ್ತು ರೂಪಾಯಿ ಕೊಟ್ಟು ಹೊಲಿಗೆ ಹಾಕ್ಸ್ಕೋಬೇಕು, ನಾವೇ ಒಂದು ಮಿಷಿನ್ ತಂದ್ಬಿಡೋಣ ಅಂತ ಹೇಳಿ ಸುಮಾರು ಜನ ಇವಾಗ ಏನ್ ಮಾಡ್ಬಿಟ್ಟಿದ್ದಾರೆ, ಆ ಮಿಷಿನ್ಗಳನ್ನ ತಗೊಂಡ್ ಬಂದು ಸೊ ಮನೆಗಳಲ್ಲೇ ಓನ್ ಆಗಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಕೆಲವ್ರು ಇನ್ನೂ ಜಿಗ್ಜಾಗ್ ಮಾಡೋದಿಲ್ಲ, ಕೆಲವರೆಲ್ಲ ಏನ್ ಮಾಡ್ತಾರೆ ಅಂಚೆಲ್ಲಾನು ಮಿಷಿನಲ್ಲೇ ಕೂಡ ಹೊಲ್ಕೊಳ್ತಾ ಇದ್ದಾರೆ ಕೂಡ. ಸೊ ಇವಾಗ ಆ ತರ ಆಗೋಗ್ಬಿಟ್ಟಿದೆ. ಹಾಗಾಗಿ ಯಾಕೆ ಒಬ್ರು ಕೊಟ್ಟು ನಾವು ಅಮೌಂಟ್ ಜಾಸ್ತಿ ಕೊಡ್ಬೇಕು, ಸೊ ನಾವೇ ಮನೇಲಿ ಮಾಡ್ಕೊಳ್ಳೋಣ ಅಂತ ಕೂಡ ಸುಮಾರು ಜನ ಮಿಷಿನ್ ಆಲ್ಮೋಸ್ಟ್ ಪ್ರತಿಯೊಬ್ಬರ ಮನೆಗೂ ಕೂಡ ಮಿಷಿನ್ ಇದ್ದೇ ಇರುತ್ತೆ. ಯಾರ ಮನೆಗೂ ಈ ತರ ಮಿಷಿನ್ ಇಲ್ಲ ಅಂತ ಇರೋಹಾಗೆ ಇಲ್ಲ. ಸೊ ಅಂಥದ್ರಲ್ಲಿ ನಿಮಗೆ ಒಂದು ಒಳ್ಳೆ ಬ್ರ್ಯಾಂಡ್ ಮಿಷಿನ್ ಇವತ್ತು ತೋರಿಸ್ತಾ ಇದ್ದೀನಿ ನಿಮಗೆ, Usha machine. So number one brand ಅದು. ನಿಮಗೆ ಕ್ಲೀ ಕಂಪ್ಲೀಟಾಗಿ ಹೇಳ್ತೀನಿ. ಸೊ ಏನು ಪ್ರೈಸ್ ಆಗುತ್ತೆ, ಸೊ ಅದು ಏನಕ್ಕೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ. ಸೊ ಮಿಷಿನ್ ಅಂತ ಅಂದರೆ ಮೇಯ್ನ್ ಆಗಿ ನಮಗೆ ಮೇಯ್ನ್ ಬರೋದ್ಬಿಟ್ಟದೆ ಹೊಲಿಗೆ ಯಂತ್ರ. ಹೌದು, ಎಷ್ಟೊಂದು ಜನ ಲೇಡೀಸ್ ಅಂತೂ ತುಂಬ ಜನ ಬ್ಲೌಸ್ಗಳನ್ನ ಹೊಲಿಯೋದು ಕಲ್ತ್ಕೊಂಡ್ಬಿಟ್ಟಿದ್ದಾರೆ. ಸ್ಟಿಚಿಂಗ್ ಮಾಡೋದು ಆರಾಮಾಗಿ ಹೊಲಿತಾರೆ. ಅಂದರೆ ಕೆಲವರು ಮೋಟ್ರೆ ಬೇಡ ಅಂತ ಅವ್ರಿಗೆ ಕಾಲಾಗೆ ತುಂಡು ಕೂಡ ಹೊಲಿತಾ ಇದ್ದಾರೆ ಸುಮಾರು ಜನ ನಾನು ನೋಡಿದ್ದೀನಿ. ಸೊ ಮೋಟ್ರು ಬೇಡ, ನಾನು ಫಸ್ಟು ಕಲ್ತ್ಕೊಳ್ತೀನಿ, ನಾನು ಕಲ್ತ್ಕೊಂಡು ಆಮೇಲೆ ಮೋಟ್ರ್ ತಗೋತೀನಿ ಅಂತ ಕೂಡ ಸುಮಾರು ಜನ ಹೇಳ್ತಾ ಇದ್ದಾರೆ. ಅಂದರೆ ಮೋಟ್ರ್ ಹಾಕೊಳ್ಳೋದ್ರಿಂದ ಸ್ವಲ್ಪ ಬೇಗ ಫಾಸ್ಟಾಗಿ ಕೆಲಸ ಆಗುತ್ತೆ, ಮೋಟ್ರ್ ಹಾಕೊಂಡಿಲ್ಲ ಅಂದರೆ ಸ್ವಲ್ಪ ನಿಧಾನ ಕೆಲಸ ಆಗುತ್ತೆ. ಸೊ ಕೆಲವರು ಇನ್ನೊಂದೇನಂದ್ರೆ ಕೆಲವರು ಹೊಲಿಲಿಕ್ಕೆ ಅಂತ ಹೇಳ್ಬಿಟ್ಟು ಸೆಕೆಂಡ್ಸ್ ಮಿಷಿನ ತಗೊಳ್ತಾರೆ. ಇನ್ನು ಸೆಕೆಂಡ್ಸ್ ಮಿಷಿನ್ ತಗೊಂಡು ಅದರಲ್ಲಿ ಪ್ರಾಕ್ಟೀಸ್ ಮಾಡಿ ಅದಾದ್ಮೇಲೆ ಹೊಸ ಮಿಷಿನ್ಗಳು ತಗೊಳಕ್ಕೆ ನೋಡ್ತಾರೆ. ಇನ್ನ ಕೆಲವ್ರು ಏನ್ ಮಾಡ್ತಾರೆ, ಇಲ್ಲ ಸ್ಟಾರ್ಟಿಂಗ್ ನಾನು ಚೆನ್ನಾಗಿರೋದು ತಗೊಂಡು ಕಲ್ತ್ಕೊಂತೀನಿ, ಮತ್ತೆ ಅದಕ್ಕೆ ಬೇರೆ ಎರಡೆರಡು ಸಲ ಯಾಕೆ ಬಂಡವಾಳ ಹಾಕ್ಬೇಕು ಅಂತ ಕೂಡ ಸುಮಾರು ಜನ ಯೋಚನೆ ಮಾಡ್ತಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಮೈಂಡ್ ಇರುತ್ತೆ. ಸೊ ನಾನು ಹೇಳೋದೇನಂತಂದ್ರೆ ಫಸ್ಟು ನಿಮ್ಗೆ ಇಷ್ಟ ಆಗಿರೋ ಮಿಷಿನ್ನೇ ತೊಗೊಂಡ್ಬಿಡಿ, ಸುಮ್ಮನೆ ಎರಡೆರಡು ಸಲ ಮಿಷಿನ್ಗಳು ಬೇಡ.
ಆ ಒಂದು ಮಿಷಿನ್ ನಿಮ್ಗೆ ತುಂಬ ಇಷ್ಟ ಆಗಿದೆ, ಆ ಮಿಷಿನ್ ತೊಗೊಂಡ್ಬಿಟ್ಟು ಅದರಲ್ಲೇ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಿಮಗೆ ಬೇಗ ಕಲಿಬೋದು. ನೀವು ಒಂದರಲ್ಲಿ ಪ್ರಾಕ್ಟೀಸ್ ಮಾಡಿ ಇನ್ನೊಂದರಲ್ಲಿ ಮತ್ತೆ ತುಳಿಬೇಕಂದ್ರೆ ನಿಮ್ಗೆ ಕಷ್ಟ ಆಗಿ ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಫಸ್ಟ್ ಏನು ಇಷ್ಟ ಆಗುತ್ತೋ ಅದನ್ನೇ ಫಸ್ಟ್ ತೊಗೊಂಡ್ಬಿಟ್ಟು ಅದರಲ್ಲಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಕೆಲವರು ಪವರ್ ಮಿಷಿನ ತೊಗೊತಾರೆ, ಫಸ್ಟ್ಗೆ ನಾನು ಕಲೀಲಿಕ್ಕೆ ಅದೇ ಬೆಸ್ಟ್ ಅಂತ ಹೇಳ್ಬಿಟ್ಟು ಲೆಗ್ ಮಿಷಿನ್ ನೋಡಲ್ಲ. ಕೆಲವರು ಲೆಗ್ ಮಿಷಿನ ತೊಗೊಳ್ತಾರೆ, ನನಗೆ ಪವರ್ ಮಿಷಿನ್ ಬೇಡ ಅಂತ ಹೇಳ್ಬಿಟ್ಟು. ಸೊ ಒಬ್ಬೊಬ್ಬರಿಗೆ ಹೆಂಗೆ ಇಷ್ಟ ಇರುತ್ತೋ ಆ ಥರ. ಸೊ ಬನ್ನಿ ಇವಾಗ ನಿಮಗೆ ಉಷಾ ಮಿಷಿನ ತೋರಿಸ್ತೀನಿ. ಸೊ ಉಷಾ ಮಿಷಿನಲ್ಲಿ ಏನು ಫೀಚರ್ಸ್ ಇದೆ ಅಂತ ಕೂಡ ನಿಮಗೆ ಇವತ್ತು ಹೇಳ್ತೀನಿ. ಹಾಗೆ ಒಳ್ಳೆ ಆಫರ್ ಇದೆ, ಸೊ ಅದು ಕೂಡ ನಿಮಗೆ ಹೇಳ್ತೀನಿ. ಸುಮಾರು ಜನ ಉಷಾ ಇಷ್ಟಪಡ್ತಾ ಇರ್ತೀರಾ, ತಗೊಳ್ಬೇಕು ಅಂತಿರ್ತೀರಾ, ಅದು ತಗೊಳಂಗಿದ್ರೆ ಆರಾಮಾಗಿ ಕಣ್ಮುಚ್ಕೊಂಡು ತಗೊಳ್ಳಿ. ಈ ಒಂದು ಆಫರಲ್ಲಿ ದೀಪಾವಳಿವರೆಗೂ ಈ ಆಫರ್ ಇರುತ್ತೆ. ಸೊ ಬೆಸ್ಟ್ ಇದೆ ಇದು.
ಇನ್ನು ಇದು ಬಂದುಬಿಟ್ಟು Usha machine. So high speed machine ಅಂತ ಕೂಡ ಕರಿಬೋದು, ಇನ್ನು ಉಷಾ ಕ್ರಾಫ್ಟ್ ಮಿಷಿನ್ ಅಂತ ಕೂಡ ಕರಿಬೋದು ಇದನ್ನು. ಇದು ಬಂದುಬಿಟ್ಟು ದೊಡ್ಡ ಮಿಷಿನ್ ಆಗಿರುತ್ತೆ. ಇನ್ನು ಫುಲ್ಲು ಬ್ಲಾಕ್ ಬಾಡಿಲಿ ಸಿಗುತ್ತೆ ನಿಮಗೆ. ಮಿಷಿನ್ ಮಾತ್ರ ತುಂಬಾ ಚೆನ್ನಾಗಿದೆ. ಸುಮಾರು ಜನ ಕ್ರಾಫ್ಟ್ ಮಾಸ್ಟರ್ ಅಂತ ಕೂಡ ಕರೀತಾರೆ. ಉಷಾ ಕ್ರಾಫ್ಟ್ ಮಾಸ್ಟರ್ ಅಂತ ಅಂದರೆ ಇದೇ ಮಿಷಿನ್ನೇ. ಸೊ ನೋಡಿ, ಇದು ತುಂಬಾ ಚೆನ್ನಾಗಿರುವಂಥದ್ದು. ಇಲ್ಲಿ ಬಂದುಬಿಟ್ಟು ನಿಮಗೆ ಉಷಾ ಕ್ರಾಫ್ಟ್ ಮಾಸ್ಟರ್ ಅಂತ ಕೂಡ ಇಲ್ಲಿ ಹೆಸರು ಕೂಡ ಬರ್ದಿರುತ್ತೆ. ಇನ್ನು ದೊಡ್ಡ ಹೊಲಿಗೆ ಚಿಕ್ಕ ಹೊಲಿಗೆ ಮಾಡ್ಕೊಳ್ಬೇಕು ಅಂದರೆ ಅದು ಯೂಸ್ ಮಾಡ್ಬೋದು, ರಬ್ಬಿಂಗಿಗೆ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಈ ಥರ ಒಂದು ಬೆಲ್ಟ್ ಸಿಗುತ್ತೆ. ಸೊ ನೀವು ಮೋಟರ್ ಹಾಕೊಂಡ್ರೆ ಮೋಟ್ರಲ್ಲಿ ಉಳ್ಕೋಬೋದು. ಮೋಟರ್ ಕರೆಂಟ್ ಇಲ್ಲ ಅಂತ ಅಂದಾಗ ಈ ಥರ ಬೆಲ್ಟ್ ಸಹಾಯದಿಂದ ಕೂಡ ನೀವು ಆರಾಮಾಗಿ ಕಾಲಲ್ಲಿ ತುಳ್ಕೊಳ್ಬೋದು. ಟೂ ಇನ್ ಒನ್ ಕೆಲಸ ಮಾಡ್ಬೋದು. ಕರೆಂಟ್ ಇದ್ದಾಗ ಕರೆಂಟಲ್ಲಿ ಕೆಲಸ ಮಾಡಿ, ಕರೆಂಟ್ ಹೋದಾಗ ಕಾಲಲ್ಲಿ ತುಳಿದು ಕೆಲಸ ಮಾಡ್ಬೋದು. ಇನ್ನು ಹೆವಿ ಗೇಜ್ ಬರುತ್ತೆ. ಸ್ಟ್ಯಾಂಡ್ ಬಂದುಬಿಟ್ಟು ಮಿನಿಮಮ್ ಇಪ್ಪತ್ತೈದು ಕೆ ಜಿ ಬರುತ್ತೆ ಈ ಒಂದು ಸ್ಟ್ಯಾಂಡು. ಇನ್ನು ನಿಮಗೆ ಪೆಡಲ್ ಕೂಡ ಇರುತ್ತೆ. ಸ್ವಲ್ಪ ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಟೈಟ್ ಇರುತ್ತೆ ತುಣಿಬೇಕಾದ್ರೆ, ಹೊಸ ಮಿಷಿನ್ ಅಲ್ವಾ. ಸೊ ಅದಾದಮೇಲೆ ಬರ್ತಾ ಬರ್ತಾ ನಿಮಗೆ ಫ್ರೀ ಆಗಿಬಿಡುತ್ತೆ. ಇನ್ನು ಆಯಲ್ ಹಾಕೊಳ್ತಾ ಹಾಕೊಳ್ತಾ ಫ್ರೀ ಆಗಿಬಿಡುತ್ತೆ. ಇನ್ನು ಹೆವಿ ಗೇಜ್ ಇರುತ್ತೆ ಉಷಾ ಸ್ಟ್ಯಾಂಡು. ತುಂಬಾ ಚೆನ್ನಾಗಿದೆ ಮಿಷಿನ್ ಮಾತ್ರ. ನಿಮಗೆ ಬೇಕಾದರೆ ಸ್ವಲ್ಪ ಒಂಚೂರು ಏನಂತ ಕೆಲವ್ರಿಗೆ ಈ ಒಂದು ನಮ್ಮ ಊರಲ್ಲಿ ಒಂದು ನೂರು ಕಿಲೋಮೀಟರ್ ಒಳಗಡೆ ಇರೋರಿಗೆ ಲೋನು ಕೂಡ ಅವೈಲಬಲ್ ಇರುತ್ತೆ. ಸೊ ನೂರು ಕಿಲೋಮೀಟರ್ ದಾಟಿದ್ರೆ ಅವೈಲಬಲ್ ಇರೋದಿಲ್ಲ ಲೋನು. ಸುಮಾರು ಜನ ಕೇಳ್ತಾ ಇದ್ರಿ ಲೋನ್ ಲೋನ್ ಅಂತ ಹೇಳಿ. ಸೊ ಅದಕ್ಕೆ ಸಿವಿಲ್ ಕೂಡ ಇರಬೇಕು, ಲೋನು ಸುಮ್ಮನೆ ಸಿಗೋದಿಲ್ಲ. ಸೊ ಸಿವಿಲ್ ಇದ್ದರೆ ಲೋನ್ ಸಿಗುತ್ತೆ. ಮತ್ತು ತುಂಬ ದೂರ ಊರುಗಳಿಗೆ ಲೋನ್ ಆಪ್ಷನ್ಸು ಇನ್ನು ಇಲ್ಲ. ಸೊ ಹಂಗಾಗಿ ನಮ್ಮ ಊರಲ್ಲಿ ಒಂದು ನೂರು ಕಿಲೋಮೀಟರ್ ಒಳಗಡೆ ಇರೋವಂಥವ್ರಿಗೆಲ್ಲ ನಾವು ಕೊಡ್ಬೋದು ಲೋನು. ತುಂಬ ಬೆಂಗಳೂರಲ್ಲಿರೋರ್ಗೂ ಕೂಡ ತುಂಬ ಸಿಗೋದಿಲ್ಲ ಲೋನು. ಸುಮಾರು ಜನ ಕೇಳ್ತಾ ಇದ್ರೆ ಹಾಗಾಗಿ ಹೇಳ್ತಾ ಇದ್ದೀನಿ. ಇನ್ನು ಇದು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಟೆನ್ಷನ್ ಎತ್ಕೊಳ್ಳುತ್ತೆ. ಸೊ ಎತ್ಕೊಂಡು ನೀವು ಕಾಲಲ್ಲೇ ಟೆನ್ಷನ್ ಎತ್ಕೊಂಡು ಕೂಡ ನೀವು ಆರಾಮಾಗಿ ಕೈಯಲ್ಲಿ ಎತ್ಕೊಳ್ಳೋದು ಬಿಡ್ಬೋದು. ಸೊ ಇದು ಬಂದ್ಬಿಟ್ಟು ನಿಮಗೆ ಮೋಟಾರ್ ಆಗುತ್ತೆ. ಸೊ ನೋಡಿ, ಇದೆ ನಿಮಗೆ ಮೋಟಾರು. ದೊಡ್ಡ ಮಿಷಿನ್ಗೆ ದೊಡ್ಡ ಮೋಟಾರ್ನ ಹಾಕೊಳ್ಬೋದು. ಈ ರೀತಿಲಿ ಪ್ರೆಸ್ ಮಾಡಿದ್ರೆ ಕರೆಂಟ್ ಕೊಟ್ಟಾಗ ನಿಮಗೆ ರನ್ ಆಗುತ್ತೆ. ಓಕೆನಾ? ಇದನ್ನು ನೀವು ನಾನು ತೋರಿಸ್ತೀನಿ ಎಲ್ಲಿ ಇಟ್ಟು ಫಿಟ್ ಮಾಡೋದು ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಇಟ್ಕೊಂಡ್ರೆ ನಿಮಗೆ ಆರಾಮಾಗಿ ನೀವು ಮೋಟರಲ್ಲಿ ಕೆಲಸ ಮಾಡ್ಬೋದು. ತುಂಬ ಸ್ಪೀಡಾಗಿ ಕೂಡ ಕೆಲಸ ಆಗುತ್ತೆ. ಸೊ ಡೈಲಿ ನೀವು ಮಿನಿಮಮ್ ಒಂದು ನಾಲ್ಕರಿಂದ ಐದು ಬ್ಲೌಸ್ ಈ ಥರ ಮೋಟರ್ಗಳಲ್ಲಿ ಆರಾಮಾಗಿ ಹೊಲ್ಕೊಳ್ಬೋದು. ನೋಡಿ, ಈ ಥರ ಇವಾಗ ಫುಲ್ ಸೆಟ್ಟು ನಿಮಗೆ ಇದು ಬಂದ್ಬಿಟ್ಟು ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ. ಚೆನ್ನಾಗಿದೆ, ಆರಾಮಾಗಿ ನೀವು ತೊಗೊಂಡು ಎರಡು ಟೂ ಇನ್ ಒನ್ ಕೆಲಸ ಮಾಡ್ಕೊಳ್ಬೋದು. ಕರೆಂಟ್ ಇದ್ದಾಗ ಮತ್ತು ಕರೆಂಟ್ ಹೋದಾಗ ಕೂಡ ಮಾಡ್ಕೋಬೋದು. ಕಾಲಲ್ಲಿ ತುಣಿಯೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಹೆವಿ ಅಂತ ಅನಿಸುತ್ತೆ. ಸೊ ಇದು ಬೆಸ್ಟ್ ಆಪ್ಷನ್ ನಿಮಗೆ, ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ.
ಇನ್ನು ಮಿಷಿನ ನೋಡಿದ್ರೆ ಅಲ್ವಾ, ನಿಮಗೆ ಮಿಷಿನ್ ಬಂದ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿಗೆ ಸಿಗ್ತದೆ. ಅಂದರೆ ಮೋಟರ್ ಸಮೇತ ನಿಮಗೆ ಒಂದು ಒಳ್ಳೆ ಆಫರು. ಸೊ ನಿಮಗೆ ಮೋಟರ್ ಬೇಡ, ಮಿಷಿನೇ ಬೇಕು ಅಂತ ಅಂದರೆ ನಿಮಗೆ ಹನ್ನೊಂದು ಸಾವಿರ ಬೀಳುತ್ತೆ. ಅದ್ರ ಬದಲು ಬೆಸ್ಟ್ ಅಲ್ವಾ ಆಫರ್ಗಳು. ಯಾಕಂತಂದರೆ ಸಾಮಾನ್ಯವಾಗಿ ನಿಮಗೆ ಮೋಟರ್ ಸಮೇತ ನಿಮಗೆ ಒಂದು ಆಫರ್ ಕೊಡ್ತಾ ಇರೋದು ನಿಮಗೆ. ಯಾಕಂದರೆ ಎಷ್ಟೊಂದು ಜನಕ್ಕೆ ತುಳಿಯೋದಕ್ಕೆ ಬರೋದಿಲ್ಲ. ಸೊ ಮೋಟರ್ ಇದ್ದರೆ ಯಾವುದೇ ಥರ ಸಮಸ್ಯೆ ಆಗಲ್ಲ. ಹಾಗಾಗಿ ನಿಮಗೆ ಕಮ್ಮಿ ಬೀಳ್ತಾ ಇದೆ. ಸೊ ಫಸ್ಟಿಗೆ ನಾನು ಹೇಳ್ತೀನಿ, ಮಿಷಿನ್ ಬಂದ್ಬಿಟ್ಟು ಹನ್ನೊಂದೂವರೆ ಇತ್ತು, ಮೋಟಾರ್ ಬಂದ್ಬಿಟ್ಟು ಹತ್ತು ಒಂದು ಎರಡು ಸಾವಿರ ಆಯಿತು. ಟೋಟಲ್ ಬಂದ್ಬಿಟ್ಟು ಹದಿಮೂರುವರೆ ಸಾವಿರ ಆಯಿತು ನಿಮಗೆ ಇಷ್ಟು ಬೀಳ್ತಾ ಇತ್ತು. ಸೊ ಇವಾಗ ಜಿ ಎಸ್ ಟಿ ಎಲ್ಲ ಕಮ್ಮಿ ಆಗಿರೋದ್ರಿಂದ ಸ್ವಲ್ಪ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆ ಸೆಟ್ಟೇ ಸಿಕ್ಬಿಡ್ತದೆ. ಅಂದರೆ ಒಂದೂವರೆ ಸಾವಿರ ಕಮ್ಮಿ ಬೀಳುತ್ತೆ ನಿಮಗೆ. ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆ ಮಿಷಿನು ಮತ್ತೆ ಮೋಟರ್ ಎರಡು ಕೂಡ ಸಿಗ್ತದೆ. ಅಂದರೆ ಇದು ಎರಡು ಆಫರ್ ಮೇಲೆ ನಾವು ಕೊಡ್ತಾ ಇರೋದು. ನಿಮಗೆ ಮೋಟರ್ ಬೇಡ, ಬರೀ ಮಿಷಿನೇ ಬೇಕು ಅಂತ ಅಂದ್ರೂ ಕೂಡ ನಿಮಗೆ ಫೈನಲಿ ಹತ್ತುವರೆಗೆ ಹಾಕೊಂಡು ಕೊಡ್ತೀವಿ ನಿಮಗೆ ಉಷಾ ಮಿಷಿನ್ ಬಂದ್ಬಿಟ್ಟು. ಫೈನಲಿ ಇದು ಇದು ಬಂದ್ಬಿಟ್ಟು ದೀಪಾವಳಿಗೆ ಆಫರ್ಗೆ, ಯಾಕಂದ್ರೆ ನಾವಿಲ್ಲಿ ಹನ್ನೊಂದಕ್ಕೆ ಸೇಲ್ ಮಾಡೋದು. ಹಾಗಾಗಿ ದೀಪಾವಳಿ ಆಫರ್ಗೆ ನಿಮ್ಗೆ ಹತ್ತುವರೆಗೆ ಬರೀ ಮಿಷಿನ್ ಬೇಕು ಅಂದರೆ ಹತ್ತುವರೆ ಕೊಡ್ತೀವಿ. ನಿಮಗೆ ಮೋಟಾರ್ ಸಮೇತ ಬೇಕು ಅಂತ ಅಂದರೆ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗೆ ನಿಮಗೆ ಫುಲ್ ಸೆಟ್ ಆ್ಯಂಡ್ ಸೆಟ್ ಸಿಗುತ್ತೆ ಉಷಾ ಮಿಷಿನು. ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ. ಸೊ ಇಲ್ಲಾಂದರೆ ನಿಮ್ಗೆ ಏನಾದರೂ ಮೋಟರ್ ಬೇಕು ಅಂತಂದರೆ ನಿಮಗೆ ಕೊರಿಯರ್ ಕೂಡ ಮಾಡ್ತೀವಿ. ಸೊ ಎಲ್ಲ ಸೆಟ್ ಸೆಟ್ಟೇ ನಿಮಗೆ ಕೊರಿಯರ್ ಮಾಡ್ತೀವಿ. ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ತುಂಬಾ ಬೆಸ್ಟ್ ಇದೆ, ಒಳ್ಳೆ ಆಫರು. ಸೊ ದೀಪಾವಳಿಗೆ ಯಾಕಂದರೆ ಆಫರ್ಗಳಲ್ಲಿ ಬಿಟ್ಟಾಗಲೇ ನೀವು ಮಿಷಿನ್ಗಳನ್ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಸ್ವಲ್ಪ ಒಂದು ಐನೂರು ಸಾವಿರ ರೂಪಾಯಿ ಕಮ್ಮಿ ಸಿಗುತ್ತೆ. ಸೊ ಆಫರ್ ಬಿಟ್ಟ ಮೇಲೆ ನಿಮಗೆ ಮತ್ತೆ ರೇಟ್ ಜಾಸ್ತಿ ಆಗುತ್ತೆ. ಸೊ ಇವಾಗ ಸ್ವಲ್ಪ ಜಿ ಎಸ್ ಟಿ ಇರೋದ್ರಿಂದ ಸ್ವಲ್ಪ ಕಮ್ಮಿ ಆಗಿದೆ. ಆರಾಮಾಗಿ ನೀವು ಪರ್ಚೇಸ್ನ ಮಾಡ್ಬೋದು. ಹನ್ನೆರಡು ಸಾವಿರ ರೂಪಾಯಿಗೆ ಎರಡು ಕೂಡ ಸಿಗ್ತದೆ. ಅದು ಕೆಲವು ಕಡೆ ನಿಮಗೆ ನೋಡ್ಬೋದು ಚಿಕ್ಕ ಮೋಟರ್ನ ಹಾಕೊಟ್ಬಿಡ್ತಾರೆ. ಸೊ ಇಲ್ಲಿ ಚಿಕ್ಕ ಮೋಟರ್ ಅಂತ ಇಲ್ಲ, ಇಲ್ಲ ದೊಡ್ಡ ಮೋಟರ್ನೇ ಹಾಕೊಂಡು ಕೊಡ್ತಾ ಇರೋದು. ದೊಡ್ಡ ಮಿಷಿನ್ಗೆ ದೊಡ್ಡ ಮೋಟರ್ನೇ ಹಾಕೊಂಡು ಕೊಡಬೇಕು. ಚಿಕ್ಕ ಮೋಟರ್ ಹಾಕೊಳ್ಳೋದ್ರಿಂದ ಆ ದೊಡ್ಡ ಮಿಷಿನ್ಗೆ ಸೆಟ್ ಆಗಲ್ಲ. ಚಿಕ್ಕ ಮಿಷಿನ್ ಬರುತ್ತಲ್ವ, ಅದಕ್ಕೆ ನೀವು ಚಿಕ್ಕ ಮೋಟರ್ನ ಹಾಕೊಳ್ಬೋದು. ದೊಡ್ಡ ಮೋಟರ್ ಬಂದ್ಬಿಟ್ಟು ದೊಡ್ಡ ಮಿಷಿನ್ಗಳಿಗೇನೆ ಸೆಟ್ ಆಗುತ್ತೆ. ಸೊ ಅದು ಬಂದ್ಬಿಟ್ಟು ನಿಮಗೆ ಸಪ್ರೇಟಾಗಿ ತಗೊಳ್ತೀನಿ ಅಂದ್ರೆ ಎರಡು ಸಾವಿರ ಆಗುತ್ತೆ ನಿಮ್ಗೆ. ಹಂಗಾಗಿ ನಿಮ್ಗೆ ಆಫರ್ ಮೇಲೆ ಸಿಗ್ತಾ ಇದೆ, ಆರಾಮಾಗಿ ತಗೊಳ್ಳಿ, ಕಮ್ಮಿಗೂ ಬೀಳುತ್ತೆ ನಿಮಗೆ. ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ದೊಡ್ಡ ಮೋಟಾರ್ ಹೇಗಿರುತ್ತೆ, ದೊಡ್ಡ ಮಿಷಿನ್ಗೆ ದೊಡ್ಡ ಮೋಟಾರ್ನ ಹಾಕೊಳ್ಬೇಕು. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಮಿಷಿನ್ಗೆ ಯಾವ ಮೋಟಾರ್ನ ಹಾಕೊಂಡ್ರೆ ಬೆಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಮಾಡ್ತೀನಿ. ಸೊ ಇವಾಗಂತೂ ನಿಮಗೆ ದೊಡ್ಡ ಮಿಷಿನ್ಗೆ ದೊಡ್ಡ ಮೋಟಾರ್ನೇ ಕೊಡೋದು. ಹಂಗಾಗಿ ನಿಮಗೆ ಹನ್ನೆರಡು ಸಾವಿರ ರೂಪಾಯಿಗೆ ಫುಲ್ ಸೆಟ್ ಸಿಗ್ತಾ ಇದೆ. ಕೊರಿಯರ್ ಬೇಕು ಅಂದ್ರೂ ಕೂಡ ಕೊರಿಯರ್ ಮಾಡ್ತೀವಿ. ಇಲ್ಲಾಂದ್ರೆ ನೀವು ನಮ್ಮ ಶಾಪಲ್ಲೇ ಬಂದು ಪರ್ಚೇಸ್ ಮಾಡಂಗಿದ್ರೆ ಆರಾಮಾಗಿ ನೀವು ನಮ್ಮ ಶಾಪಲ್ಲೇ ಬಂದು ಪರ್ಚೇಸ್ನ ಮಾಡ್ಕೊಳ್ಳಿ. ಸುಮಾರು ಜನಕ್ಕೆ ನಾನು ಆಲ್ರೆಡಿ ಅಡ್ರೆಸ್ನ ಹೇಳಿದ್ದೀನಿ. ಸುಮಾರು ಜನ ಅದೇ ಕೇಳಿದಿರಾ ಕಮೆಂಟಲ್ಲಿ, ಅಡ್ರೆಸ್ ಯಾವ ಊರು ಯಾವ ಊರು ಅಂತ ಹೇಳ್ಬಿಟ್ಟು. ನಮ್ದು ಬಂದ್ಬಿಟ್ಟು ತುಮಕೂರು ಡಿಸ್ಟಿಕ್ಕು, ಕೊರಟಗೆರೆ ತಾಲೂಕು. ಇಲ್ಲಿ ನಿಮ್ಮ ಇಲ್ಲಿ ನಿಮ್ಗೆ ಯಾವುದೇ ಥರ ಮೇನ್ ರೋಡು, ಕ್ರಾಸ್ ರೋಡ್ ಅಂತ ಸಿಗೋದಿಲ್ಲ. ನೀವು ನಮ್ಮ ಕೊರಟಗೆರೆಗೆ ಬಂದರೆ ನಿಮಗೆ ಬಸ್ ಸ್ಟ್ಯಾಂಡ್ ಸರ್ಕಲ್ ಹತ್ರ ನಮ್ಮ ಒಂದು ಶಾಪ್, ಮೊದಲನೇ ಅಂಗಡಿನೇ ನಮ್ಮ ಶಾಪ್ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಗೊತ್ತಾಗಿಲ್ಲ ಅಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ. ಈ ನಂಬರ್ಗೆ ಕಾಲ್ ಮಾಡಿ ನೀವು ಬೇಕಾದ್ರೆ ನಮ್ಮ ಶಾಪಿಗೆ ಬಂದು ಪರ್ಚೇಸ್ನ ಮಾಡ್ಬೋದು. ಇಲ್ಲಾಂದರೆ ತುಂಬ ದೂರ ಇರೋರು ಕೊರಿಯರ್ ಮಾಡಬೇಕು ಅಂತಂದರೆ ಐನೂರು ರೂಪಾಯಿ ಅಡ್ವಾನ್ಸ್ ಹಾಕಿ ನೀವು ಕೊರಿಯರ್ ನಿಮ್ಮ ಬುಕ್ ಮಾಡ್ಕೊಳ್ಳಿ. ಸೊ ಮಿಷಿನು ನಿಮ್ಮ ಊರಿಗೇನೆ ಬರುತ್ತೆ. ನಾವು ಕೊರಿಯರ್ ಮಾಡಬೇಕಾದ್ರೆ ನೀವು ಮಿಕ್ಕಿದ ಅಮೌಂಟನ್ನ ಹಾಕಿದ್ರೆ ಸಾಕಾಗುತ್ತೆ, ಸರಿನಾ? ಸೊ ಇಷ್ಟೇ ನಿಮಗೆ ಕೊರಿಯರ್ ಮಾಡ್ಕೊಳ್ಳೋದು. ಇಷ್ಟೇ ನಿಮಗೆ ಈಸಿಯಾಗಿ ನೀವು ಮಾಡ್ಕೊಳ್ಬೋದು ಮಿಷಿನು.
ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಬೋದು. ಸೊ ಇದು ನಿಮಗೆ ಇನ್ನು ದೀಪಾವಳಿ ಆಗೋದ್ಮೇಲೆ ನಿಮಗೆ ಮಾಮೂಲಿ ಆ್ಯಸ್ ಯೂಶುವಲ್ ಸೊ ಮಾಮೂಲಿ ಒಂದು ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಒಂದು ಐನೂರು ಸಾವಿರ ಮೇಲ್ಗಡೆ ಜಾಸ್ತಿ ಆಗುತ್ತೆ. ನಿಮಗೆ ದೀಪಾವಳಿಗೆ ಈ ಆಫರ್ನ ಬಿಡ್ತಾ ಇದ್ದೀವಿ. ಸೊ ಜಿ ಎಸ್ ಟಿ ಇರೋದ್ರಿಂದ ಕೂಡ ಸ್ವಲ್ಪ ನಿಮಗೆ ಕಮ್ಮಿಯಾಗಿ ಸಿಗುತ್ತೆ. ಸೊ ನಿಮಗೆ ಜಿ ಎಸ್ ಟಿ ಇತ್ತು ಅಂದರೆ ನಿಮಗೆ ಮತ್ತೆ ಕೊರಿಯರ್ ಎಲ್ಲ ಸಪ್ರೇಟಾಗಿ ದೊಡ್ಡದಾಗಿ ಆಮೇಲೆ ಮತ್ತೆ ಚಾರ್ಜ್ ಆಗೋಗ್ಬಿಡುತ್ತೆ ಆಮೇಲೆ. ಯಾಕಂದರೆ ಜಿ ಎಸ್ ಟಿ ಇದೆ ಸ್ವಲ್ಪ ಕಮ್ಮಿ ಆಗಿದೆ ನಮಗೆ, ಹಾಗಾಗಿ ಸೊ ನಿಮ್ಗೆ ಒಂದು ಒಳ್ಳೆ ಆಫರಲ್ಲಿ ಈ ಒಂದು ಮಿಷಿನ್ಗಳು ಸಿಗ್ತದೆ. ಇನ್ನು ಆಫರ್ ಕಮ್ಮಿ ಆದಮೇಲೆ ಆಸ್ ಯೂಶುವಲ್ ಮತ್ತೆ ಸೇಮ್ ಕಮ್ಮಿಗೆ ಅಮೌಂಟು ಬರುತ್ತೆ. ಮಿಷಿನ್ ಮೇಲೆ ಸ್ವಲ್ಪ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ. ಸೊ ಕೆಲವೊಂದು ನಿಮ್ಗೇನಾದರೂ ಬೇಕು ಅಂದರೆ ಮಿಷಿನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಮತ್ತು ಇನ್ನೂ ಒಂದು ಏನಂತಂದರೆ ಕೊರಿಯರ್ ಚಾರ್ಜ್ ಸಪ್ರೇಟ್ ಇರುತ್ತೆ, ಇದನ್ನು ನಾನು ಕ್ಲಿಯರಾಗಿ ಮೆನ್ಷನ್ ಮಾಡಿಬಿಡ್ತೀನಿ. ಕೊರಿಯರ್ ಚಾರ್ಜ್ ಸಪ್ರೇಟ್ ಇರುತ್ತೆ, ನಿಮಗೆ ಮಿಷಿನೇ ಸಪ್ರೇಟ್ ಹನ್ನೆರಡು ಸಾವಿರ ಸಿಗುತ್ತೆ. ಕೊರಿಯರ್ಗೆ ನೀವು ಸಪ್ರೇಟ್ ಚಾರ್ಜ್ ಆಗುತ್ತೆ, ಯಾಕಂದರೆ ನಿಮ್ಮ ಊರಿಗೆ ಕಳಿಸ್ಬೇಕು ಅಂತ ಅಂದರೆ ಸೊ ಅದು ಕೊರಿಯರ್ ಸಪ್ರೇಟ್ ಆಗುತ್ತೆ. ಸೊ ಇಷ್ಟೇ. ಇನ್ನು ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ನಾನು ಬೇಕಾದರೆ ಕಮೆಂಟಲ್ಲಿ ಆನ್ಸರ್ನ ಮಾಡ್ತೀನಿ. ಇಲ್ಲ ಅಂತ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಮತ್ತು ಏನಾದ್ರು ಡೌಟ್ಸ್ ಇದ್ದರೆ ನೀವು ಈ ನಂಬರ್ಗೆ ಕಾಲ್ ಮಾಡಿ ಆರಾಮಾಗಿ ಕೇಳ್ಕೊಳ್ಬೋದು. ಸೊ ಇನ್ನು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.